ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಟೋಟಲ್ ಆಗಿ 16 ಜನ ನಾಮಿನೇಟ್ ಆಗಿದ್ರು. ಸಾಟರ್ಡೆ ಎಪಿಸೋಡ್ ಆದ್ಮೇಲೆ ಕಿಚ್ಚ ಸರ್ ಹೇಳಿದ್ರು ಇಡೀ ಬಿಗ್ ಬಾಸ್ ಮನೆನೇ ನಾಮಿನೇಟ್ ಮಾಡ್ತೀನಿ ಅಂತ. ಅದಾದ್ಮೇಲೆ ಏನೋ ರೂಲ್ಸ್ ಮಾಡಿ ಇಮ್ಯುನಿಟಿ ಅಂತೇಳಿ, ಲೆಟರ್ ಅಂತೇಳಿ, ಇನ್ನೋ ಏನೋ ಅಂತೇಳಿ, ಲಕ್ ಅಂತೇಳಿ, ಟಾಸ್ಕ್ ಅಂತೇಳಿ ಏನೇನೋ ಹೇಳಿ ಬಿಗ್ ಬಾಸು ಕೊನೆಗೆ 6 ಜನ ಸೇವ್ ಮಾಡಿದ್ರು. ಆ 6 ಜನ ಬಿಟ್ಟ ಮೇಲೆ ಇನ್ನು ಟೋಟಲ್ ಆಗಿ 10 ಜನ ನಾಮಿನೇಟ್ ಆಗ್ತಾರೆ, ಇನ್ಕ್ಲೂಡಿಂಗ್ ಕ್ಯಾಪ್ಟನ್ ಸಮೇತ ಕೂಡ ನಾಮಿನೇಟ್ ಆಗ್ತಾರೆ. ಸೇವ್ ಆಗಿರೋ ನಿಮ್ಗೆ ಗೊತ್ತೇ ಇರುತ್ತೆ, 3 ಜನ ನಮ್ಮ ಕಾವ್ಯ, ಫೀಮೇಲ್ಸ್ ಅಲ್ಲಿ 3 ಜನ ಆಗ್ತಾರೆ, ಕಾವ್ಯ, ಜಾಹ್ನವಿ, ಆದ್ಮೇಲೆ ನಮ್ಮ ರಿಷಾ, ಇವ್ರು ಸೇವ್ ಆಗಿರ್ತಾರೆ. ಇನ್ನು ಮೇಲ್ಸ್ ಅಂತ ತಗೊಂಡಾಗ ರಘು ಆಗಿರ್ಬೋದು, ಅಭಿಷೇಕ್ ಆಗಿರ್ಬೋದು, ಮಾಳು ಆಗಿರ್ಬೋದು, ಈ 6 ಜನ ಸೇವ್ ಆಗಿರ್ತಾರೆ. ಇನ್ನು 10 ಜನ ನಾಮಿನೇಟ್ ಆಗಿರ್ತಾರೆ. ಈ 10 ಜನದಲ್ಲಿ ವೋಟಿಂಗ್ ಅನಾಲಿಸಿಸ್ ಯಾವ ರೀತಿ ಇದೆ ಇಲ್ಲಿ ಮೇನ್ ಗೊತ್ತಾ, ನಿಮ್ಗೆಲ್ಲರಿಗೂ ಒಂದು ಹೇಳಕ್ ಇಷ್ಟಪಡ್ತೀನಿ. ಸ್ವಲ್ಪ ಓಟನ್ನ ಉಳಿಸ್ಕೊಂಡಿಟ್ಟಿರಿ, ಒಂದೇ ಸಲ 99 ಓಟ್ ಹಾಕೋಕೋಬೇಡಿ. ಯಾಕಂದ್ರೆ ಫ್ರೈಡೆ ನೈಟ್ ಹಾಕ್ರಿ ಓಟು. ಇವರು ಮಾಡೋ ರೂಲ್ಸ್ಗೆ ಇದಕ್ಕಿಂತ ಮುಂಚೆ ತುಂಬಾ ಜನ ಗಿಲ್ಲಿ ಫ್ಯಾನ್ಸ್, ಕಾವ್ಯ ಫ್ಯಾನ್ಸ್ ಅಂತ ಮಿಕ್ಚರ್ ಫ್ಯಾನ್ಸ್ ಇರ್ತಾರೆ. ಅವ್ರಿಗೆ 50, ಇವ್ರಿಗೆ 50 ಎಲ್ಲ ಹಾಕಿರ್ತಾರೆ, ಇವ್ರು 49 40 ಹಂಗೆ ಹಾಕಿರ್ತಾರೆ. ಅಲ್ಲಿ ಸಮ ಸಮ ಡಿವೈಡ್ ಡಿವೈಡ್ ಆದಾಗ ಏನಾಗುತ್ತೆ ಅಂದ್ರೆ ಅವ್ರೆಲ್ಲ ಸೇವ್ ಆಗ್ತಾರೆ. ಆ ಸೇವ್ ಆಗಿರೋ ಓಟ್ ಎಲ್ಲಿ ಹೋಗುತ್ತೆ? ತುಂಬಾ ಕೊಲ್ಯಾಪ್ಸ್ ಆಗುತ್ತೆ, ತುಂಬಾ ವೇಸ್ಟ್ ಆಗುತ್ತೆ ಆ ಓಟ್ಸ್. ಆದ ಕಾರಣ ನಾಮಿನೇಟ್ ಆಗಿದ್ದ ದಿನನೇ ಒಂದು ಸ್ವಲ್ಪ ಅರ್ಧ ಓಟ್ ಹಾಕ್ಸಿ, ಇನ್ನು ಅರ್ಧ ಓಟ್ ಹಂಗೆ ಇಟ್ಕೊಂಡಿರಿ, ಫ್ರೈಡೇ ನೈಟ್ ಆಗಲಿ. ಮತ್ತೆ ಇವತ್ತು ಫ್ರೈಡೇ ನೈಟ್ ಆದಾಗ ಕಂಪ್ಲೀಟ್ ಆಗಿ 10 ಜನ ನಾಮಿನೇಟ್ ಆಗಿದ್ದಾರೆ. ಆ 10 ಜನದಲ್ಲಿ ವೋಟಿಂಗ್ ಅನಾಲಿಸಿಸ್ ತಗೊಂಡಾಗ, ವೋಟಿಂಗ್ ರಿಸಲ್ಟ್ಸ್ ತಗೊಂಡಾಗ ಯಾರ್ಯಾರು ಯಾವ ಸ್ಥಾನದಲ್ಲಿದ್ದಾರೆ, ಡೇಂಜರ್ ಝೋನ್ ಅಲ್ಲಿ ಯಾರಿದ್ದಾರೆ, ಯಾರು ವೋಟಿಂಗ್ ಪ್ರಕಾರ ಆದ್ರೆ ಈ ವಾರ ಎಲಿಮಿನೇಟ್ ಆಗಬಹುದು ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನಗನ್ಸುತ್ತೆ ಈ ರೀತಿ ಎಲ್ಲ ಆಗ್ತಾ ಇದೆ, ಬಟ್ ವೋಟಿಂಗ್ ಲೈನ್ ಓಪನ್ ಇದೆ, ಆದ ಕಾರಣ ಪಕ್ಕ ಇರುತ್ತೆ ಈ ವೀಕ್ ಎಲಿಮಿನೇಷನ್. ಆಕ್ಚುಲಿ ಹೇಳ್ಬೇಕಂದ್ರೆ ಎಲಿಮಿನೇಷನ್ ಇರಬಾರ್ದು, ಯಾಕಂದ್ರೆ ಮನೆಯಲ್ಲ ನಾಮಿನೇಟ್ ಅಂತೇಳಿ ಆಮೇಲೆ ಒಬ್ಬೊಬ್ಬರೊಬ್ಬರೆಲ್ಲ ಅವ್ರಿಗೆ ಯಾರನ್ನ ಬೇಕು ಅವರೆಲ್ಲ ಸೇವ್ ಮಾಡ್ಕೊಂಡು ಬರ್ತಿದ್ದಾರೆ. ಅಲ್ಲಿ ರಿಷಾನ ಸೇವ್ ಮಾಡೋ ಅವಶ್ಯಕತೆ ಇತ್ತ ಅಂತ ಕೂಡ ಕೆಲವು ಸಲ ಪ್ರಶ್ನೆ ಕೂಡ ಬರುತ್ತೆ. ಆದ ಕಾರಣ ಇನ್ನು ವೋಟಿಂಗ್ ಲಿಸ್ಟ್ ತಗೊಂಡಾಗ ಸ್ಟಾರ್ಟಿಂಗ್ ಇದನ್ನ ಬಂದ್ಬಿಡ್ತೀನಿ. ಫಸ್ಟ್ ಪ್ಲೇಸ್ ಅಲ್ಲಿ ಯಾರಿದ್ದಾರೆ, ಸೆಕೆಂಡ್ ಪ್ಲೇಸ್ ಅಲ್ಲಿ ಇದ್ದಾರೆ, ಡೇಂಜರ್ ಝೋನ್ ಅಲ್ಲಿ ಯಾರು ಇರ್ತಾರೆ ಅಂತ. ಇನಾಮಿನಸ್ ಗುರು, ಗಿಲ್ಲಿ ಫ್ಯಾನ್ಸ್ ಕಡಿಮೆ ಆಗೋ ಮಾತೇ ಇಲ್ಲ, ತಗ್ಗೇದೇ ಅಂತ ನೋಡಿ. ಸುಮಾರಾಗಿ 100 ಜನ ಬಿಗ್ ಬಾಸ್ ನೋಡಿದ್ರೆ ಆ 100 ಜನದಲ್ಲಿ 55% ಜನ ಗಿಲ್ಲಿಗೆ ಓಟ್ ಹಾಕ್ತಾರೆ, ಗಿಲ್ಲಿಗೆ ಸಪೋರ್ಟ್ ಮಾಡ್ತಾರೆ. ತುಂಬಾ ಅಂದ್ರೆ ತುಂಬಾ is the entertainer ಅಂತ ಹೇಳ್ಬೋದು. ಅವಾಗ ಅವಾಗ ಸ್ವಲ್ಪ ಅವ್ರವ್ರ ಕಾಲಲ್ಲಿ ಎಳಿತಾರೆ, ಸ್ವಲ್ಪ ಅವ್ರನ್ನ ಕಡಿಮೆ ಮಾಡಿ ಮಾತಾಡ್ತಾನೆ. ಅದೊಂದು ಬಿಟ್ರೆ so is the pure heartful person, pure entertainer ಅಂತ ಹೇಳ್ಬೋದು. ಅವರಿಂದ ಸ್ವಲ್ಪ ನಗ್ತಾ ಇದ್ದಾರೆ, ನಗ್ತಾ ಇದೀವಿ ಅಂತ ತುಂಬಾ ಜನಗಳು ಕಮೆಂಟ್ ಮಾಡ್ತಾರೆ. ಆದ್ರಿಂದ 100% ಅಲ್ಲಿ 50-55% ಅವ್ರಿಗೆ ಓಟ್ ಸಿಗ್ತಿದ್ದಾರೆ. ಒಂದ್ಸಲ ಇಮ್ಯಾಜಿನ್ ಮಾಡ್ಕೊಳ್ಳಿ ಯಾವ ರೀತಿ ಎಲ್ಲ ಫಾಲೋಯಿಂಗ್ ಇದೆ, ಯಾವ ರೀತಿ ಎಲ್ಲ ಓಟ್ಸ್ ಬರ್ತಾ ಇದೆ ಅಂತ. ಸಣ್ಣ ಪುಟ್ಟ ಡ್ಯಾಮೇಜ್ ಆದ್ರೆ ನಾವು ಲೆಕ್ಕಕ್ಕೆ ತಗೊಳ್ಳಲ್ಲ ಅಂತಾರೆ ಫ್ಯಾನ್ಸ್. ಫ್ಯಾನ್ಸ್ ಅಂದ್ರೆ ಅದನ್ನೇ ಒಂದ್ಸಲ ಕಮಿಟ್ಮೆಂಟ್ ಆದ್ರೆ ಅಂದ್ರೆ ಸಾಕು, she is the winner ಅಂತ ಒಂದು ಲೆಕ್ಕ ತಗೊಂಡು ಹೋಗ್ತಾರೆ. ಆ ರೀತಿ ಅಂತೂ ವೋಟ್ಸ್ ಬರ್ತಾ ಇದೆ. ಇನ್ನು ಸೆಕೆಂಡ್ ಪ್ಲೇಸ್ ಬಂದ್ಬಿಟ್ಟು ರಕ್ಷಿತ್ ಅವ್ರಿಗೆ ತುಂಬಾ ಸಪೋರ್ಟ್ ಸಿಗ್ತಾ ಇದೆ. ನಿನ್ನೆ ಎಪಿಸೋಡ್ ಆದ್ಮೇಲೆ ಅಂತೂ ಇನ್ನೂ ಜನ ಅವ್ರ ಮೇಲೆ ಕನಿಕರ ಜಾಸ್ತಿ ಆಗಿದೆ. ಸಿಂಪತಿ ವರ್ಕೌಟ್ ಆಗ್ತಾ ಇದೆ. ಸಿಂಪತಿಯಿಂದ ತಪ್ಪಾಗಲ್ಲ ತಾನೆ, ವರ್ಕೌಟ್ ಆಗ್ತಾ ಇದೆ. ಅದು ಒಳ್ಳೇದೇನೆ. ಅಶ್ವಿನಿ ಗೌಡರು ಮಾಡ್ತಾರಲ್ಲ, ಅದು ಒಳ್ಳೇದೇನೆ. ರಕ್ಷಿತೆಗೆ ಇನ್ನೂ ಪುಷ್ ಮಾಡ್ತಾ ಇದ್ದಾರೆ, ಇನ್ನೂ ಒಳ್ಳೆ ಕಂಟೆಸ್ಟೆಂಟ್ ಮಾಡ್ತಾ ಇದ್ದಾರೆ. ಟಾಪ್ 2 ಟಾಪ್ 3ಗೆ ಬರೋಕೆ ಅವರೇ ಸಹಾಯ ಮಾಡ್ತಾ ಇದ್ದಾರೆ. ಅವ್ರ ವ್ಯಕ್ತಿತ್ವ ಅವರೇ ಕಳ್ಕೊಂತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಸೆಕೆಂಡ್ ಅಲ್ಲಿ ರಕ್ಷಿತಾ ಇದ್ದಾರೆ. ಥರ್ಡ್ ಪ್ಲೇಸ್ ಅಲ್ಲಿ ನಮ್ಮ ಧನು ಅವರು ಇದ್ದಾರೆ. ಧನು ಅವರು ಕೂಡ ಒಳ್ಳೆ ವ್ಯಕ್ತಿತ್ವ, ಒಳ್ಳೆ ಕಾಂಪಿಟೇಷನ್ ಕೊಡ್ತಾ ಇದ್ದಾರೆ. ಲಾಸ್ಟ್ ವೀಕು ಆ ಕಡೆ ವೀಕು ಆ ಕಡೆ ವೀಕ್ ತಗೊಂಡ್ರೆ, ಕಂಪೇರ್ ಮಾಡ್ಕೊಂಡ್ರೆ ವೋಟಿಂಗ್ ಅಲ್ಲಿ ತುಂಬಾನೇ ಮುಂಚೂಣಿಯಲ್ಲಿ ಬರ್ತಾ ಇದ್ದಾರೆ. ಇನ್ನು ಅದಾದ್ಮೇಲೆ ಫೋರ್ತ್ ಪ್ಲೇಸು ಶಾಕ್ ಅಂತ ಹೇಳ್ಬೋದು. ಯಾಕಂದ್ರೆ ಸೂರಜ್ ಅವರು ರಾಶಿಕಾ ಹತ್ರ ಆಗಿರ್ಬೋದು, ಅಶ್ವಿನಿ ಗೌಡ ಹತ್ರ ಆಗಿರ್ಬೋದು, ಬೇರೆ ಹತ್ರ ಎಲ್ಲನವ್ರ ಹತ್ರನೂ ಆ ಗುಂಪಲ್ಲಿ ಸ್ವಲ್ಪ ಸ್ವಲ್ಪ ಮಿಂಗಿಲ್ ಆದ್ರೂ ಕೂಡ ಒಳ್ಳೆ ಫ್ಯಾನ್ಸ್ ಬೇಸ್ ಆಗ್ತಾ ಇದೆ, ಒಳ್ಳೆ ಫ್ಯಾನ್ಸ್ಗಳು ಸಿಗ್ತಾ ಇದ್ದಾರೆ. ಫೋರ್ತ್ ಪ್ಲೇಸ್ ಅಲ್ಲಿ ನಮ್ಮ ಸೂರಜ್ ಅವರು ಇದ್ದಾರೆ. ಇನ್ನು ಐದನೇ ಸ್ಥಾನ ಅಂತ ತಗೊಂಡಾಗ ಸ್ಪಂದನ್ ಅವರು ಇದ್ದಾರೆ. ಸ್ಪಂದನ್ ಅವರು ಒಬ್ಬರ ಬಗ್ಗೆ ಕೆಟ್ಟದಾಗ ಮಾತಾಡಲ್ಲ, ಒಬ್ಬರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಲ್ಲ. ಹಂಗಂತ ಆಟಗಳು ಸ್ವಲ್ಪ ಸ್ವಲ್ಪ ಆಡ್ತಾ ಇದ್ದಾರೆ. It's a pure heartful person ಅಂತ ಹೇಳ್ಬೋದು. ಯಾಕಂದ್ರೆ ತಪ್ಪು ಮಾಡಲ್ಲ, ಬೇಕಂತ ಜಗಳ ಮಾಡಲ್ಲ, ಅವ್ರ ಆಟ ಅವ್ರು ಆಡ್ತಾ ಇದ್ದಾರೆ. ಸ್ವಲ್ಪ ಫ್ಯಾನ್ಸ್ಗಳು ಕಡಿಮೆ ಅಂತ ಹೇಳ್ಬೋದು. ಐದನೇ ಸ್ಥಾನದಲ್ಲಿ ನಮ್ಮ ಸ್ಪಂದನ್ ಅವರು ಇದ್ದಾರೆ. ಆರನೇ ಸ್ಥಾನ ಅಂತ ತಗೊಂಡಾಗ ಅಶ್ವಿನಿ ಗೌಡ ಇದ್ದಾರೆ. ತುಂಬಾ ಜನ ಇವ್ರಿಗೂ ಓಟ್ ಹಾಕ್ತಾರ ಅಂತ ಕೇಳ್ಬೋದು. ಇವ್ರ ವರ್ಷನೂ ಬೇರೆ ಇದೆ, ಇವ್ರಿಗೂ ಫ್ಯಾನ್ಸ್ ಇದ್ದಾರೆ, ತುಂಬಾ ಸಪೋರ್ಟ್ ಕೂಡ ಇದೆ. ಕೆಲವು ವಿಷಯಗಳಲ್ಲಿ ಇವರು ಕೂಡ ಮೆಚ್ಕೊಂತಾರೆ ಜನ. ಯಾವ ರೀತಿ ಅಂತ ನಿಮ್ಗೆ ಏನಾದ್ರು ಮೆಚ್ಚುತ್ತಾರೆ ಅಂತ ನೀವು ಕಮೆಂಟ್ ಮಾಡಿ. ಇದ್ದಾರೆ, ಆಟ ಆಡ್ತಾ ಇದ್ದಾರೆ, ನೆಗೆಟಿವ್ ಆರ್ ಪಾಸಿಟಿವ್ ಲೆಕ್ಕಕ್ಕೆ ತಗೊಳಲ್ಲ, ಆಟ ಆಡ್ತಾ ಇದ್ದಾರೆ. ಆರನೇ ಸ್ಥಾನದಲ್ಲಿ ನಮ್ಮ ಅಶ್ವಿನಿ ಗೌಡರು ಇದ್ದಾರೆ. ಇನ್ನು ಏಳನೇ ಸ್ಥಾನ ಅಂತ ತಗೊಂಡಾಗ ನಮ್ಮ ರಾಸಿಕಾ ಅವರಿದ್ದಾರೆ. ರಾಸಿಕಾ ಅವರಿಗೆ ಓಕೆ, ಇವ್ರು ಕೂಡ ತುಂಬಾ ಬದಲಾವಣೆ ಆಗಿದ್ದಾರೆ, ಚೇಂಜಸ್ ಆಗಿದ್ದಾರೆ, ಆಗಿನ ರೀತಿ ಇಲ್ಲ. ಬಟ್ ಕಾವ್ಯನ ಗಿಲ್ಲಿನ ಮಾತ್ರ ಸಪ್ರೇಟ್ ಮಾಡ್ಬೇಕಂತ ರಿಷಾ ಅವರು ಇವರು ತುಂಬಾ ಗಡ್ಜಿಂದ, I mean ತುಂಬಾ ಅಸೂಯ ಕೋಪದಿಂದ ಪ್ಲಾನ್ ಎಲ್ಲ ಮಾಡ್ತಾ ಇದ್ದಾರೆ. ಅವ್ರಿನ್ನ ಹತ್ರ ಆಗ್ತಾರೆ ವಿನಃ ದೂರ ಆಗೋ ಸಿಚುವೇಶನ್ ಬರ್ತಾನೇ ಇಲ್ಲ ಗಿಲ್ಲಿ ಕಾವ್ಯಗೆ, ಆ ರೀತಿ ಆಗ್ತಾ ಇದೆ. ಇನ್ನು ಅದಾದ್ಮೇಲೆ ಏಳನೇ ಸ್ಥಾನ, ಎಂಟನೇ ಸ್ಥಾನ ತಗೊಂಡಾಗ ನಮ್ಮ ಸುಧೀರ್ ಅವರಿದ್ದಾರೆ. 8, 9, 10 ಧ್ರುವಂತು ಸುಧೀರು. ನಮ್ಮ ಟಾಪ್ 4 ಅಂತ ತಗೊಂಡಾಗ ಟಾಪ್ 4 ಅಲ್ಲಿ ಗಿಲ್ಲಿ, ರಕ್ಷಿತಾ, ಧನು, ಸೂರಜ್ ಇದ್ರೆ, ಬಾಟಮ್ 4 ಅಂತ ತಗೊಂಡಾಗ ನಮ್ಮ ಸುಧೀರು, ಚಂದ್ರ, ಧ್ರುವಂತ್ ಅವರಿದ್ದಾರೆ. ಯಾರ ಹೆಸರು ಮಿಸ್ ಆಗಿಲ್ಲ ಅಂತ ಅನ್ಕೊಂಡಿದ್ದೀನಿ. Gilli first place, second place Rakshita, third place Dhanu, fourth place Suraj, fifth place Spandana, sixth place Ashwini, seventh place Rashika, eighth place Sudheer, ninth place Chandra, ಕೊನೆಯ ಪ್ಲೇಸ್ ಧ್ರುವಂತ್. ನನ್ಗನ್ಸುತ್ತೆ ಈ ವೀಕಲ್ಲಿ ಒಂದ್ ವೇಳೆ ಸುಧೀರ್ ಅವರು ಅವ್ರಿಗಿರೋ ಪವರ್ ಕಾರ್ಡ್ ಯೂಸ್ ಮಾಡ್ಕೊಂಡಿಲ್ಲ ಅಂದ್ರೆ ಅವರು ಆಗೋ ಚಾನ್ಸಸ್ ಇರುತ್ತೆ, ಇಲ್ಲ ಧ್ರುವಂತ್ ಆಗೋ ಚಾನ್ಸಸ್ ಇರುತ್ತೆ. ಚಂದ್ರಪ್ರಭು ಆಗಲ್ಲ ಅಂದ್ರೆ ನನ್ಗನ್ಸಿಕೆ, ಯಾಕಂದ್ರೆ ಕಲರ್ಸ್ ಕನ್ನಡ ಕ್ವಾಟ ಅಂತ.
ಅಷ್ಟೇನೆ, ಆ ರೀತಿ ಅನಿಸ್ತಾ ಇದೆ. ಪಕ್ಕ ಅನ್ಕೊಂಡಿದ್ದೀನಿ ಧ್ರುವಂತ್ ಅವರು 100% ಇವರೇ ಹೊರಗಡೆ ಹೋಗ್ಬೋದು. ರಾಶಿಕನು ಕಳ್ಸಲ್ಲ, ಅದೇ ಚಂದ್ರಪ್ರಭನು ಕಳ್ಸಲ್ಲ. ಸುಧೀರ್ ಅವ್ರು, ಧ್ರುವಂತ್ ಇವರಿಬ್ಬರಲ್ಲಿ ಯಾರಾದ್ರೂ ಒಬ್ರು ಈ ವಾರ ಎಲಿಮಿನೇಟ್ ಆಗ್ಬೋದು. ಒಂದ್ ವೇಳೆ ಮಾಳವರು, ರಿಷಾ ಅವರು ನಾಮಿನೇಷನ್ ಅಲ್ಲಿ ಇದ್ರೆ ಅವ್ರು ಹೋಗ್ಬೋದಾಗಿತ್ತೇನೋ, ಬಟ್ ಅವ್ರು ಸೇವ್ ಆಗಿದ್ದಾರೆ, ಇವರೇ ಬಿಟ್ಕೊಟ್ಟಿದ್ದಾರೆ ಇರ್ರಿ ಮನೆಯಲ್ಲಿ ಅಂತ. ಅಂತ ಟೈಮಲ್ಲಿ ಯಾರು ಏನೂ ಮಾಡೋಕ್ಕಾಗಲ್ಲ, ನೀವು ಮಾಡೋಕ್ಕಾಗಲ್ಲ, ನಾವು ಏನು ಮಾಡೋಕ್ಕಾಗಲ್ಲ. ನಾನು ಹೇಳೋದು ನಿಮ್ಗೆ ಒಂದೇ ಇಷ್ಟೇನೆ, ನೀವು ಯಾರಾದರೂ ವೋಟ್ ಮಾಡ್ತಿರೋ ಕಂಪಲ್ಸರಿ ವೋಟ್ ಮಾಡಿ, ಸಪೋರ್ಟ್ ಮಾಡಿ. ಮುಖ್ಯವಾಗಿ ಈ ಥರ ಸೋಷಿಯಲ್ ಮೀಡಿಯಾ ನೋಡಿದಾಗ ಇಲ್ಲಾಂದ್ರೆ ವಿಡಿಯೋಸ್ ನೋಡಿದಾಗ ಕೆಳಗಡೆ ವೋಟ್ ಫಾರ್ ಗಿಲ್ಲಿನೋ, ವೋಟ್ ಫಾರ್ ಕಾವ್ಯನೋ, ವೋಟ್ ಫಾರ್ ಇನ್ನು ಮಾಳುನೋ, ನಿಮಗೆ ಫೇವ್ರೇಟ್ ಯಾರು, ವೋಟ್ ಫಾರ್ ರಕ್ಷಿತನೋ, ಯಾರು ಫೇವ್ರೇಟು ಅವ್ರ ಹೆಸರು ಹಾಕಿ ಕಮೆಂಟ್ ಮಾಡಿ, ಹ್ಯಾಶ್ ಟ್ಯಾಗ್ ಹಾಕಿ. ಇದರಿಂದ ಅವ್ರಿಗೂ ಹೆಲ್ಪ್ ಆಗುತ್ತೆ, ನಮಗೂ ಹೆಲ್ಪ್ ಆಗುತ್ತೆ. ಕಾರಣ ಏನಂದ್ರೆ ಅವ್ರು ಹ್ಯಾಶ್ ಟ್ಯಾಗ್ ಹಾಕಿದಾಗ ಏನಾಗುತ್ತೆ ಅಂದ್ರೆ ಅವ್ರ ಹೆಸರು ಹೈಲೈಟ್ ಆಗುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ. ಸೋಷಿಯಲ್ ಮೀಡಿಯಾದಲ್ಲಿ ಹೈಲೈಟ್ ಆದರೆ ಒಂದ್ಸಲ ಒಂದು 20% ಆದ್ರೂ ಹೆಲ್ಪ್ ಆಗುತ್ತೆ. ಈಗಿನ ಕಾಲದಲ್ಲಿ ಸೋಷಿಯಲ್ ಮೀಡಿಯಾನೇ ತುಂಬ ಪವರ್ಫುಲ್ ಅಂತ ಹೇಳ್ಬೋದು ಇಂಥ ಶೋಗಳಿಗೆ. ಆದ ಕಾರಣ ಅವ್ರ ಹೆಸರು ಮರಿದಾನೆ ಕಮೆಂಟ್ ಮಾಡಿ. ಇದಾಗಿತ್ತು ಒಂದು ವೋಟಿಂಗ್ ಅನಾಲಿಸಿಸ್. ಇದು ಕೇವಲ ಒಂದು ಅನ್ಅಫಿಷಿಯಲ್ ಪೋಲ್ಸ್ಗಳನ್ನು ತಗೊಂಡಿರೋ ಒಂದು ವೋಟಿಂಗ್ ಅನಾಲಿಸಿಸ್ ಆಗಿರುತ್ತೆ. ಖಂಡಿತವಾಗ್ಲೂ ಗಿಲ್ಲಿ ಟಾಪ್ ಅಲ್ಲಿ ಇದ್ದಾನೆ, ಸೆಕೆಂಡ್ ಪ್ಲೇಸ್ ಅಲ್ಲಿ ರಕ್ಷಿತಾ ಇದೆ, ಥರ್ಡ್ ಪ್ಲೇಸ್ ಅಂತ ತಗೊಂಡಾಗ ಧನುಷ್ ಇದ್ದಾರೆ, ಫೋರ್ತ್ ಅಲ್ಲಿ ಬಂದ್ಬಿಟ್ಟು ಸೂರಜ್ ಇದ್ದಾರೆ, ಫಿಫ್ತ್ ಅಲ್ಲಿ ನಮ್ಮ ಅಶ್ವಿನಿ ಗೌಡ ಇದ್ದಾರೆ. ಈ ರೀತಿ ಇದೆ ಅನಾಲಿಸಿಸ್ ತಗೊಂಡಾಗ. ಬಾಟಮ್ ಫೋರ್ ಅಂತ ತಗೊಂಡಾಗ ಸುಧೀರ್, ಧ್ರುವಂತು, ಚಂದ್ರಪ್ರಭಾ, ರಾಶಿಕಾ ಇವ್ರು ಬಾಟಮ್ ಅಲ್ಲಿ ಇದ್ದಾರೆ. ಇದು ಒಂದು ವೋಟಿಂಗ್ ಅನಾಲಿಸಿಸ್ ಆಗಿದ್ರು. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್, ತುಂಬಾ ಜನ ವೋಟ್ ಮಾಡ್ತಾ ಇದ್ರ, ಕೊನೆಯವರೆಗೂ ವೋಟ್ ಎಲ್ಲ ಇಟ್ಕೊಂಡಿರಿ. ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೆ, ಒಂದು 50% ವೋಟ್ ಹಾಕಿ 50% ವೋಟ್ ಇಟ್ಕೊಂಡಿರಿ. ಇವ್ರು ಯಾವ ರೀತಿ ಯಾವಾಗ ಬದಲಾವಣೆ ಆಗ್ತಾರೆ ಗೊತ್ತಿಲ್ಲ. ಸ್ಟಾರ್ಟಿಂಗ್ ಅಲ್ಲಿ ತಗೊಂಡಾಗ ಅವ್ನು ಸೇವ್, ಎಲ್ಲರೂ ನಾಮಿನೇಟ್ ಆಗಿ ಅಂದ್ರು, ಆಮೇಲೆ ಸೇವ್ ಮಾಡಿದ್ರು, ಆಮೇಲೆ ಇಮ್ಯುನಿಟಿ ಅಂದ್ರು, ಲೆಟರ್ ಅಂದ್ರು, ಇನ್ನೂ ಏನಂದ್ರು. ಮತ್ತೆ ಇವಾಗ ನೋಡಿದ್ರೆ ಮತ್ತೆ 10 ಜನ ನಾಮಿನೇಟ್ ಅಲ್ಲಿ ಇದ್ದಾರೆ. ಹೋಗ್ಲಿ, ವೋಟಿಂಗ್ ಪೋಸ್ಟ್ ಏನಾದ್ರು ಕ್ಲೋಸ್ ಮಾಡಿದಾರ? ಅದು ಇಲ್ಲ, ಓಪನ್ ಮಾಡಿ ಇಟ್ಟಿದ್ದಾರೆ. ಆದ ಕಾರಣ ಏನಾಗುತ್ತೆ ಅಂದ್ರೆ ಒಂದು ವೀಕಿಗೆ 99 ವೋಟ್ಸ್ ಇರುತ್ತೆ. ಆದ ಕಾರಣ ಸ್ಟಾರ್ಟಿಂಗ್ ಡೇಟ್ಸ್ ಅಲ್ಲೇ ನಿಮ್ಗೆ ಫೇವ್ರೇಟ್ ಯಾರು ಇರ್ತಾರೋ ವೋಟ್ಸ್ ಹಾಕಿ ಕೊನೆಯಲ್ಲಿ ಹಂಗೆ ಇಟ್ಕೊಂಡಿರಿ. ಯಾಕಂದ್ರೆ ಅವ್ರು ಸೇವ್ ಆಗ್ಬೋದು. ಈ ವಾರ ಮಾಡ್ದಂಗೆ ಪ್ರತಿ ವಾರ ಮಾಡಿದ್ರೆ ಏನ್ ಮಾಡ್ತೀರಾ? ಆದ ಕಾರಣ ವೋಟ್ ಹಾಕ್ಬೇಕಾದ್ರೆ ಸ್ವಲ್ಪ ಥಿಂಕಿಂಗ್ ಮಾಡಿ ವೋಟ್ ಹಾಕಿ. ತುಂಬಾ ಜನ ಸೋಷಿಯಲ್ ಮೀಡಿಯಾದಲ್ಲಿ ವೈರಸ್ ಎಲ್ಲ ವಿಡಿಯೋ ಎಲ್ಲ ವೈರಲ್ ಆಗ್ತಾ ಇದಾವೆ. ಜಾಸ್ತಿ ಗಿಲ್ಲಿಗೆ ವೋಟ್ ಹಾಕ್ತಾ ಇದೀವಿ ನಾವು, ರಕ್ಷಿತಾಗೆ ವೋಟ್ ಹಾಕ್ತಾ ಇದೀವಿ, ಅದಾದ್ಮೇಲೆ ನಮ್ಮ ಸ್ಪಂದನೆಗೆ ವೋಟ್ ಹಾಕ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಕಮೆಂಟ್ಸ್ಗಳು ಬರ್ತಾ ಇದೆ, ವಿಡಿಯೋಸ್ ಬರ್ತಾ ಇದೆ. ದಯವಿಟ್ಟು ನೀವು ಯಾರು ಸಪೋರ್ಟ್ ಮಾಡ್ತಾ ನೀವು ಕೂಡ ವಿಡಿಯೋ ಕೆಳಗೆ ಮರೀದಾನೆ ಕಮೆಂಟ್ ಮಾಡಿ. ಹೇಳ್ದಲ್ಲ, ಚಾನಲ್ ಮಾತ್ರ ಮಿಸ್ ಮಾಡ್ದೆ.